ಸಾಕಷ್ಟು ಮಳೆ ಆಗ್ತಾ ಇದೆ, ಆದರೂ ಕೂಡ ಇಷ್ಟೊಂದು ಜನ ಬಂದು ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರ. ತಮಗೆಲ್ಲ ಬೂತ್ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ನಾಯಕರೇ, ಮಾಧ್ಯಮ ಮಿತ್ರರೇ, ಹಾಗೆ ಪಕ್ಷದ ಸಂಘಟನೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಯಾಕಂದ್ರೆ ಶಿಡ್ಲಘಟ್ಟದಲ್ಲಿ ಬಿಜೆಪಿ ಎರಡು ಮೂರು ನಾಲ್ಕು ಸಾವಿರ ಓಟ್ ಮೇಲೆ ಹೋಗೇ ಇಲ್ಲ. ಆ ಒಂದು ಕ್ಷೇತ್ರದಲ್ಲಿ ಈ ಬಾರಿ ಖಾಲಿ ಮೂವತ್ತು ದಿವಸದಲ್ಲಿ ಹದಿನಾರೂವರೆ ಸಾವಿರ ಓಟು ತಗೊಳ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ನಾವು ಏನ್ ಮಾಡಿದ್ದೀವಿ ಅದನ್ನ ಗುರುತಿಸಿ, ಅದ್ರ ಜೊತೆಗೆ ಅವತ್ತಿಂದ ನಾವು ರಿಸಲ್ಟ್ ಬರೋಕ್ಕಿಂತ ಮುಂಚೆನೆ ಮತ್ತೆ ವಾಪಸ್ಸು ನಮ್ಮ ಸಂಘಟನೆ ಚಾಲೂ ಮಾಡಿದ್ವಿ. ಈ ಮೆಂಬರ್ಶಿಪ್ನ ಮಾಡಬೇಕು ಅಂತ ಏನು ನಡ್ಡಾಜಿಯವರು ಮೋದಿಜಿಯವರು ಒಂದು ಆಗ್ರಹ ಮಾಡಿದ್ಮೇಲೆ ನಾನು ಮನೆ ಮನೆಗೆ ಊರೂರಿಗೂ ಹೋಗಿದ್ದೆ. ಯಾರೋ ಒಂದು ಪಕ್ಷದಲ್ಲಿ, ಕಾಂಗ್ರೆಸ್ ಅಲ್ಲಿ ಬೇರೆ ಪಕ್ಷದಲ್ಲಿ ಪಕ್ಷಕ್ಕೆ ನಿಷ್ಠೆ ಇರ್ತಕ್ಕಂಥ ಒಂದಷ್ಟು ಜನ ಲೀಡರ್ಗಳು ಬಿಟ್ರೆ ಮನೆ ಮನೆಗೆ ಯುವಕರಿಂದ ಇರ್ಬೋದು, ಮಹಿಳೆಯರು ಇರ್ಬೋದು, ಅಂದ್ರೆ ವಯಸ್ಸಾದವರು ಇರ್ಬೋದು, ಎಲ್ಲರೂ ಕೂಡ ಬಿಜೆಪಿಗೆ ಮೆಂಬರ್ಶಿಪ್ ತಗೊಂಡಿದ್ದಾರೆ. ಐವತ್ತಾರು ಸಾವಿರ ಮೆಂಬರ್ಶಿಪ್ನ ಶಿಡ್ಲಘಟ್ಟದಲ್ಲಿ ಮಾಡಿದ್ರು. ಇದೇನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಇದೇ ಚಿಂತಾಮಣಿಯಲ್ಲಿ ಎಂ ಪಿ ಎಲೆಕ್ಷನ್ಗೆ ಜೆ ಡಿ ಎಸ್ ಕ್ಯಾಂಡಿಡೇಟ್ಗೆ ಬಿಟ್ಕೊಟ್ಟಿದ್ರು ಮುನ್ಶಾಮಣ್ಣು. ಯಾಕಂದ್ರೆ ಹೈಕಮಾಂಡ್ ಅವ್ರ ತೀರ್ಮಾನ, ಬಿಜೆಪಿ ಹಾಲಿ ಇದ್ರೆ ಕೂಡ ಎನ್ ಡಿ ಎಗೆ ಜೆ ಡಿ ಎಸ್ ಸೇರಾದ್ಮೇಲೆ ಕೋಲಾರನ ಬಿಟ್ಕೊಡ್ಬೇಕು ಅಂತ ಕೇಳಿದಾಗ ಅವರು ಒಂದೇ ಒಂದು ಚಕಾರ ಎತ್ತಿದ್ರೆ ಇವತ್ತು ಅವರು ಜೆ ಡಿ ಎಸ್ಗೆ ಬಿಟ್ಕೊಟ್ಟಾದ್ಮೇಲೆ ಇದೇ ಚಿಂತಾಮಣಿಯಲ್ಲಿ ದೇಶ ಉಳಿಬೇಕು ಅಂತೇಳಿ ಏನ್ ಜೆ ಡಿ ಎಸ್ಗೆ ಓಟು ಇಪ್ಪತ್ತೈದು ಸಾವಿರ ಲೀಡ್ ಕೊಟ್ಟಿರ್ತಕ್ಕಂಥದ್ದು, ದೇಶಕ್ಕೋಸ್ಕರ ಕೊಟ್ಟಿರ್ತಕ್ಕಂಥದ್ದು ಈ ಚಿಂತಾಮಣಿಯಲ್ಲಿರ್ತಕ್ಕಂಥ ಮತದಾರ. ತಮ್ಗೆ ಇವತ್ತೊಂದು ಮಾತು ಹೇಳ್ತೀನಿ, ಮೋದಿಜಿಯವರ ಕೈನ ಬಲ ಪಡಬೇಕು, ದೇಶ ಉಳಿಬೇಕು ಅಂತ ನೀವೆಲ್ಲ ಏನು ಆಸೆ ಇಟ್ಕೊಂಡು ಇವತ್ತು ಬೆಂಬಲ ಕೊಡ್ತಾ ಇದ್ದೀರಿ, ಅದೇ ರೀತಿಯಾಗಿ ಒಂದೊಂದು ಬೂತಲ್ಲಿ ಕೂಡ ಈ ಬಾರಿ ಬಿಜೆಪಿ ಲೀಡ್ ತಗೊಂಡ್ಬಂದ್ರೆ ಚಿಂತಾಮಣಿಯಲ್ಲಿ ಬಿಜೆಪಿ ಕಟ್ಟಕ್ಕಾಗೋದೇ ಇಲ್ಲ. ಅವತ್ತು ಓಟ್ ಹಾಕೋಕೆ ಆಸಕ್ತಿ ಇದೆ ದೇಶ ಉಳಕ್ಕೆ. ಇವತ್ತು ಚಿಂತಾಮಣಿಯಲ್ಲಿ ಈ ಬಾರಿ ಕಾಂಗ್ರೆಸ್ ಮಲಗುತ್ತೆ ರಾಜ್ಯದಲ್ಲಿ. ನಮ್ಮ ಚಿಂತಾಮಣಿಯಲ್ಲಿ ಬಿಜೆಪಿ ಗೆಲ್ಸಿದ್ದೆ ಆದ್ರೆ, ಅಧಿಕಾರಕ್ಕೆ ಬಂದಿದ್ದೆ ಆದ್ರೆ ಮೋದಿಜಿಯವರ ಕೊಡೆಯನ್ನ ನೇರವಾಗಿ ಚಿಂತಾಮಣಿಗೆ ತಗೊಬರ್ತಕ್ಕಂಥ ಕೆಲಸ ಆಗುತ್ತೆ.
ಬಿಜೆಪಿ ಬಚಾವೋ ಕಾಂಗ್ರೆಸ್ ಹಟೋ ಅಂತ ಮುಂಚೆ ನಾವು ಅಲ್ಲಿ ಹೀಗೆ ಹೇಳ್ತಾರೆ, ಕೂತ್ ಹೇಳ್ತಾರೆ. ನಾವು ಹೇಳೋಣ, ಬಿಜೆಪಿ ಬಚಾವೋ ಕಾಂಗ್ರೆಸ್ ಹಟೋ ಅಂತ ಒಂದು ಕಾರ್ಯಕ್ರಮ ಹಾಕೊಂಡು ನಾವಿವತ್ತು ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ. ಇವತ್ತು ಮೋದಿಜಿಯವರು ಒಂದು ನಡ್ಡಾಜಿಯವರು ಒಂದು ಕರೆ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಬಂದಾದ್ಮೇಲೆ ಬರ್ತಾ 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 ಜನ ಮರ್ತು ಬಿಡ್ತಾ ಇದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ಎಷ್ಟು ಹೋರಾಟ ಮಾಡಿರ್ತಾ ಇವೆ, ಯಾಕೆ ಮಾಡಿದ್ರು, ನಮ್ಗೆ ಇವತ್ತು ವಾಪಸ್ಸು ಸ್ವಾತಂತ್ರ್ಯ ಹೋಗ್ತಕ್ಕಂಥ ಬರ್ತಾ ಇದೆ. ನಮ್ಮ ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಹಿಂದುತ್ವ ಕಮ್ಮಿ ಆಗ್ತಾ ಇದೆ. ಅದನ್ನ ಉಳಿಸಿಲ್ಲ ಅಂತ ಹೇಳಿದ್ರೆ ವಾಪಸ್ಸು ತಿರುಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ತಿರುಗಿ ಇನ್ನೊಂದ್ಸರಿ ನಾವು ನಮ್ಮ ಮಕ್ಕಳನ್ನ ಬಿಡ್ಬೇಕಾಗುತ್ತೆ. ಅದರ ಒಂದು ಪೂರಕವಾಗಿ ಇವಾಗ ನಡ್ಡಾಜಿಯವರು ಮೋದಿಜಿಯವರು ಮನ್ ಕಿ ಬಾತ್ ಒಂದು ಮಾತಾಡಿದ್ದಾರೆ. ಸಾವಿರದ ಒಂಬೈನೂರ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿಜಿಯವರು ಒಂದು ಕರೆ ಕೊಟ್ಟಿದ್ರು. ಮೊದಲಿಗೆ ಮೊದಲ ದಿನಗಳಲ್ಲಿ ಆಗಸ್ಟ್ ಹದಿನೈದು ಹದಿನೈದನೇ ತಾರೀಕು ಬಂದ್ರೆ ಬರೀ ಗೌರ್ಮೆಂಟ್ ಕಚೇರಿಗಳಲ್ಲೋ ಯಾವುದೋ ಕಂಪ್ನಿಗಳ ಮೇಲೋ ಬಾವುಟ ಹಾರಿಸ್ತಾ ಇದ್ರು. ಆದ್ರೆ ಈಗ ಹರ್ ಘರ್ ತಿರಂಗ ಅಂತ ಏನು ಅವ್ರು ಕರೆ ಕೊಟ್ಟರು, ಇವತ್ತು ಸಹಸ್ರಾರು ಕೋಟ್ಯಾಂತರ ಜನ ಇವತ್ತು ಎಲ್ಲಾ ಮನೆಗಳ ಮೇಲೆ ಜೆಂಡಾ ಕಟ್ತಾ ಇದ್ದಾರೆ. ಬ ಏನು ಆಗಸ್ಟ್ ಹದಿನೈದನೇ ತಾರೀಕು. ಅದೇ ನಿಟ್ಟಿನಲ್ಲಿ ಹನ್ನೆರಡನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ನಾವು ಕೂಡ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಬೂತಲ್ಲಿ ಒಂದು ಊರಲ್ಲಿ ಒಂದು ಇಪ್ಪತ್ತರಿಂದ ಐವತ್ತು ಬಾವುಟ ಕಟ್ಟಕ್ಕಂತ ನಾವು ಕಾರ್ಯಕ್ರಮ ಮಾಡಬೇಕು. ಆ ಒಂದು ಕಾರ್ಯಕ್ರಮ ದಯವಿಟ್ಟು ಹನ್ನೆರಡನೇ ತಾರೀಕಿಂದ ಚಾಲೂ ಮಾಡಿ ಮನೆ ಮನೆಗೆ ಒಂದು ಊರಲ್ಲಿ ಒಂದು ಐವತ್ತು ಮನೆ ಮೇಲೆ ಒಂದು ಬಾವುಟ ಕಟ್ಟಕ್ಕಂತ ನಾನು ಈಗಾಗಲೇ ಕೇಳಿದೆ. ಇವಾಗ ರಾಜ್ಯ ನಾವು ಜಿಲ್ಲೆ ರಾಜ್ಯದಿಂದ ಕೊಟ್ಟಿಲ್ಲ, ಆದ್ರೆ ಜಿಲ್ಲೆಯಿಂದ ಕೂಡ ಕಳ್ಸಿಕೊಡ್ತೀವಿ ಬೇಕಾದಂದ್ರೆ ಇಲ್ಲ. ಗೋಪಿ ಅವರು ಹೇಳಿದ್ರು ಆಲ್ರೆಡಿ ನಾನು ಐದು ಸಾವಿರ ನಾನು ತರಿಸಿದ್ದೀನಿ, ಬೂತ್ ಬೂತ್ಗೂ ಹೋಬ್ಳಿ ಅವ್ರು ಕಳಿಸ್ತೀವಿ ಅಂತ ಹೇಳಿದ್ರೆ ಬೂತ್ ಬೂತಲ್ಲಿ ತಗೊಂಡು ಒಂದು ಊರಲ್ಲಿ ಒಂದು ಐವತ್ತು ಬಾವುಟ ಕಟ್ಟಕ್ಕಂತ ಅವತ್ತು ಬಾವುಟ ಕಟ್ಟಕ್ಕೆ ಒಂದು ಕಡ್ಡಿ ಬೇಕಷ್ಟೆ, ಒಂದು ಮನಸ್ಸು ಬೇಕು, ಒಂದು ಕಡ್ಡಿ ದಾರ, ಒಂದು ಒಂದೇ ಒಂದು ನಿಮಿಷ ನಿಮಗೆ ಪುಸ್ತಕ ತಗೊಂಡು ಮನೆ ಮನೆ ಬಾವುಟ ಕಟ್ಟಕ್ಕಂತ ದಯವಿಟ್ಟು ದೇಶ ಪ್ರೇಮಿನ ತೋರಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಇವತ್ತು ಏನು ಕಾಂಗ್ರೆಸ್ ಡಾಕ್ಟರ್ ಕೆ ಸುಧಾಕರ್ ಮೇಲೆ ಇವತ್ತು ಬಿದ್ದುಬಿಟ್ಟಿದೆ, ಎ ಒನ್ ಮಾಡಿದ್ದಾರೆ, ಅಟ್ರಾಸಿಟಿ ಹಾಕಿದ್ದಾರೆ. ಅದೇ ಇವತ್ತು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಇವತ್ತು ಚಿಕ್ಕಬಳ್ಳಾಪುರಲ್ಲಿ ಅವ್ರ ಮೇಲೆ ಸಾಕಷ್ಟು ಪೋಸ್ಟರ್ಸ್ ಮಾಡಿ ಪೋಸ್ಟರ್ಸ್ ಮೇಲೆ ಅವ್ರ ಮಕ್ಕಳ ಮೇಲೆ ಇಂಟು ಹಾಕಿ ಅವ್ರಿಗೆ ಅವಮಾನ ಮಾಡ್ಬೇಕಂತೇಳಿ ಒಂದು ಕಾರಲ್ಲಿ ತಗೊಂಡು ನಡ್ಸಕ್ಕೆ ಶುರು ಮಾಡಿದಾಗ ನಮ್ಮ ಕಾರ್ಯಕರ್ತರೆಲ್ಲ ಹೋಗಿ ಅವ್ರನ್ನ ತಡೆದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಇದುವರೆಗೂ ಎಫ್ I R ಮಾಡಿಲ್ಲ. ಒಂದು ಐದು ಸಾವಿರ ಪೋಸ್ಟರು ರಿಟರ್ನ್ ಆಗಿ ಇಟ್ಕೊಂಡಿದ್ದಾರೆ, ಇದುವರೆಗೂ ಎಫ್ I R ಮಾಡಿಲ್ಲ. ಕಾಂಗ್ರೆಸ್ ಅಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಅವರು ಯಾರೋ ಒಂದು ಡೆತ್ ನೋಟಲ್ಲಿ ಬರೆದಿಟ್ಟಿದ್ರು ಕೊಡಗಲ್ಲಿ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಎಂ ಎಲ್ ಎಗಳು ಅವ್ರ ಹೆಸರು ಬರ್ದಿದ್ರೆ ಕೂಡ ಅವ್ರನ್ನ ಎಫ್ I R ಸೇರಿಸೇ ಇಲ್ಲ. ಆದ್ರೆ ಬಿಜೆಪಿ ಅವರ ಕಾರ್ಯಕರ್ತರಾಗ್ಲಿ, ಬಿಜೆಪಿ ಎಂ ಎಲ್ ಎ ಆಗ್ಲಿ, ಎಂ ಪಿ ಆಗ್ಲಿ, ಯಾರೋ ಕೇರ್ ಮಾಡದೆ ಪತ್ರದಲ್ಲಿ ಹೆಸರು ಸಾಕು, ಹಿಂದೆ ಮುಂದೆ ನೋಡಲ್ಲ, ಏವನ್ನು ಅಟ್ರಾಸಿಟಿ ಮಾಡ್ತಕ್ಕಂಥ ಈ ಕಾಂಗ್ರೆಸ್ನ ಒಂದು ನಡವಳಿಕೆಯನ್ನ ಇವತ್ತು ನಮ್ಮ ರಾಜ್ಯದಲ್ಲಿ ಎಲ್ಲ ಜನ ನೋಡ್ತಾ ಇದ್ದಾರೆ. ತುಂಬಾ ದಿವಸ ಇದು ಉಳಿಯಲ್ಲ. ಕಾಂಗ್ರೆಸ್ ಇಲ್ಲಿರ್ತಕ್ಕಂಥದ್ದು ಕೆಲವೇ ದಿವಸಗಳು. ಮುಂಬರುವ ದಿವಸಗಳಲ್ಲಿ ಬಿಜೆಪಿ ಬಂದ್ರೆ ಅವರು ಕಳ್ಸಿಕೊಟ್ಟಿರ್ತಕ್ಕಂಥ ಪಾಠನ ಬಿಜೆಪಿಯವರು ಡೈರೆಕ್ಟ್ ಆಗಿ ನ್ಯಾಯಯುತವಾಗಿ ಮಾಡ್ತಾರೆ ನಿಮ್ಮ ಮೇಲೆ. ಯಾಕಂದ್ರೆ ಕಾಂಗ್ರೆಸ್ ಅವರ ಅರಾಜಕತೆಗಳು ತುಂಬಾ ಇದೆ, ನಾ ಬಿಚ್ಚಕ್ ಹೋಗಿಲ್ಲ. ಮೋದಿಜಿಯವರ ಮೇಲೆ ಇವತ್ತು ಮೊನ್ನೆ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ನೀವು ಮತ ಎಲ್ಲ ಹಾಕೊಂಡ್ರೆ ಕಳ್ಳ ಮತ, ನೀವು ರಾಜೀನಾಮೆ ಕೊಡ್ಬೇಕು ಅಂತ. ಇವತ್ತು ನೂರ ಮೂವತ್ತಾರು ಸೀಟ್ ಬಂತು, ಅದೇ ವೋಟರ್ ಲಿಸ್ಟ್, ಅದು ಕಳ್ಳ ಮತ ಅಲ್ವಾ? ಫಸ್ಟು ಇವ್ರು ರಾಜೀನಾಮೆ ಕೊಟ್ಟು ಆಮೇಲೆ ಮೋದಿ ರಾಜೀನಾಮೆ ಕೇಳಬೇಕು, ನೈತಿಕತೆ ಇದೆ. ಈ ಕಾಂಗ್ರೆಸ್ ಅಲ್ಲಿ ಏನು ಗೂಂಡಾಗಿರಿ ಮಾಡ್ತಾ ಇದ್ರೆ ತುಂಬಾ ದಿವಸ ನಿಲ್ಲಲ್ಲ. ತಾವೆಲ್ಲ ಗಟ್ಟಿ.